ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ರಂಜಾನ್ ಹಬ್ಬ ಮತ್ತು ಹೋಳಿ ಹಬ್ಬದ ಶಾಂತಿ ಸಭೆ ಶನಿವಾರ ಜರುಗಿತು. ಸಭೆ ಉದ್ದೇಶಿಸಿ ಮಸ್ಕಿ ವೃತ್ತ ಸಿಪಿಐ ಬಾಲಚಂದ್ರ ಲಕ್ಕಂ ಮಾತನಾಡಿ, ಎರಡು ಹಬ್ಬಗಳನ್ನು ಸಮುದಾಯದವರು ಶಾಂತಿಯುತವಾಗಿ ಆಚರಣೆ ಮಾಡಬೇಕು. ಪರೀಕ್ಷೆಗಳು ನಡೆದಿರುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು. ಒತ್ತಾಯವಾಗಿ ಯಾರಿಗೂ ಬಣ್ಣ ಹಾಕಬೇಡಿ. ಮುದಗಲ್ ಪಟ್ಟಣ ಭಾವೈಕ್ಯತೆಗೆ ಹೆಸರಾಗಿದೆ. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತು ನೀಡಲಾಗುವುದು. ಸಾರ್ವಜನಿಕರ ಸಹಕಾರ ಇಲಾಖೆಗೆ ಅಗತ್ಯವಾಗಿದೆ. ಅಹಿತಕರ ಘಟನೆಗೆ ಕಾರಣರಾದವರಿಗೆ ಕಠಿಣ ಕ್ರಮ ಜರುಗಿಸುತ್ತೇವೆ ಎಂದು ಹೇಳಿದರು. ಠಾಣೆ ಪಿಎಸ್ಐ ವೆಂಕಟೇಶ ಮಾಡಗೇರಿ, ಹಿರಿಯರಾದ ಗುರುಬಸಪ್ಪ ಸಜ್ಜನ್, ಮೌಲಾನಾ ಸಿಫ್ತಾನ್ ರಾಜಾ ಖಾಜಿ, ಪುರಸಭೆ ಸದಸ್ಯ ಗುಂಡಪ್ಪ ಗಂಗಾವತಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಲ್ಲಪ್ಪ ಹೂಗಾರ್, ಮಾಸೂಮ್ ಶರೀಫ್, ಸಂಗಪ್ಪ ಹಿರೇಮನಿ, ಮಹಿಬೂಬಸಾಬ, ವಿನೋದ ಗುಡಿಮನಿ, ಜವಾಹರಲಾಲ್ ಸೇಠ, ಕೃಷ್ಣ ಚಲುವಾದಿ, ಹೇಮಂತ ನಾಗಲಪೂರು, ಬಸವರಾಜ ಜಲ್ಲಿ, ನಿಸಾರ ಅಲಿ, ಚಂದಾವಲಿಸಾಬ, ಪೊಲೀಸ್ ಸಿಬ್ಬಂದಿಗಳು ಸೇರಿದಂತೆ ಮುಂತಾದವರು ಇದ್ದರು.
ಹೇಗೆ ಆಚರಣೆ ಮಾಡಬೇಕಂತ ಹೇಳಿದರು. ಅದಕ್ಕಿಂತ ಮುಂಚೆ ಇದೊಂದು ಸಾಂದರ್ಭಿಕ ಸಂದರ್ಭ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಶುಭಾಶಯಗಳು. ಈ ನಾಡಿನ, ದೇಶದ, ಜಗತ್ತಿನ ಎಲ್ಲ ಮಹಿಳೆಯರಿಗೆ ನಾನು ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳೋದ್ರಲ್ಲಿ ಇದಕ್ಕೊಂದು ಅರ್ಥ ಇದೆ. ಹೋಳಿ ಹಬ್ಬ, ಹೋಳಿ ಹಬ್ಬ ಅಂತ ನಾವು ಕರಿತೀವಿ. ಅದಕ್ಕೆ ಒಂದು ಪೌರಾಣಿಕ, ಐತಿಹಾಸಿಕ ಹಿನ್ನೆಲೆ ಇದೆ. ರತಿ ಮನ್ಮಥರ ಹಬ್ಬ ಹೋಳಿ ಹಬ್ಬ. ಇದು ನಮ್ಮ ಆಡು ಭಾಷೆಯಲ್ಲಿ ಹೋಳಿ ಹಬ್ಬ, ಹೋಳಿ ಬಂದಿದೆ. ಈ ಹೋಳಿ ಆಡೋದರ ವಿಶೇಷತೆ ಏನಂದರೆ, ಅವತ್ತು ಯುವಕರೆಲ್ಲ ಸೇರಿ ತಾವು ಸಂಗ್ರಹಿಸಿದಂಥ ಅಲ್ಲಿ ಕಾಮದಹನ ಮಾಡ್ತಾ ಇದ್ದಾರೆ. ಕಾಮದಹನ ಅದೇ ರೀತಿ.
ಎಲ್ಲವೂ ಜೊತೆ ಜೊತೆಗೆ ಬರುವಂಥ ಒಂದು ಅರ್ಥ ಏನಪ್ಪ ಅಂದರೆ, ಎಲ್ಲರೂ ಕೂಡಿಗೆ ಹಬ್ಬ ಮಾಡೋಣ ಒಂದು ಭಾವಾರ್ಥ, ಹಬ್ಬದ ಸಂಕೇತ. 13ನೇ ತಾರೀಕು ನಮ್ಮೂರಲ್ಲಿ ಕಾಮದಹನ ಆಗುತ್ತೆ. 14ನೇ ತಾರೀಕು ಊರಿನ ಎಲ್ಲ ಯುವಕರು ಸೇರಿ ಈ ಪುರಸಭೆ ಮುಂಭಾಗದಲ್ಲಿ ನಾವೊಂದು ಮಡಿಕೆ ಹೊಡೆಯುವಂಥ ಕಾರ್ಯಕ್ರಮ ಮಾಡಿ ಆ ಹೋಳಿ ಹಬ್ಬಕ್ಕೆ ನಾವು ಚಾಲನೆ ಕೊಟ್ಟು ಅಲ್ಲಿ ಅವತ್ತೇ ಒಂದೇ ದಿನನೇ ಹಬ್ಬನ ಮುಗಿಸ್ತೀವಿ. ಸುಮಾರು 8-9 ಗಂಟೆಗೆ ಪ್ರಾರಂಭವಾದಂಥ ಹೋಳಿ ಹಬ್ಬ 12 ಗಂಟೆ ಬೇಡ 1 ಗಂಟೆವರೆಗೆ ಮುಗಿಯುತ್ತೆ. ತದನಂತರ ಯುಗಾದಿ, ಅದಾದಮೇಲೆ ರಂಜಾನ್.
ಮುದಗಲ್ಲು ಮೊದಲಿಂದನೂ ಒಂದು ಕೋಮು ಸೌಹಾರ್ದಕ್ಕೆ ಹೆಸರಾದಂಥ ಒಂದು ಊರು. ಇಲ್ಲಿ ಯಾವುದೇ ರೀತಿಯಿಂದ ಯಾವುದೇ ಒಂದು ಯುವಕರು ಏನೋ ಮಾಡಿದ್ರು ಸಹ ಅದನ್ನ ಅಲ್ಲೇ ಚೂಟ್ ಹಾಕುವಂತ ಹಿರಿಯರಿಂದ ಹೇಳಿದ್ರು. ಅದು ನಾವು ಅದೇ ಅವ್ರ ಮಾರ್ಗದಲ್ಲಿ ನಾವೆಲ್ಲರೂ ಹೋಗೋಣ, ಎಲ್ಲರೂ ಖುಷಿಯಿಂದ ಹಬ್ಬ ಮಾಡೋಣ.
ದರ್ಗಾ ಬಂದೋಬಸ್ತ್ ಮಾಡ್ತೀವಿ. ಅವು ಕೂಡ ಎಲ್ಲ ಒಂದಕ್ಕೊಂದು ಹೊಂದಾಣಿಕೆಯಿಂದ ಕೆಲಸ ಮಾಡೋದ್ರಿಂದ ನಾವು ಪೊಲೀಸ್ ಇಲಾಖೆದವ್ರಿಗೇನು ಆತಂಕ ಏನಿಲ್ಲ. ಮತ್ತು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿ ಈ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾರ, ಮತ್ತೆ ಏನಾರ ಬದಲಾವಣೆ ಇದ್ರೆ ಮತ್ತು ಸಾರ್ವಜನಿಕರು ಏನಾರ ವ್ಯಕ್ತಪಡಿಸಿ ಪೊಲೀಸರು ಬಂದೋಬಸ್ತ್ ಈ ರೀತಿ ಆಗ್ತೈತೆ ಅಂತ ಹೇಳಿದ್ರೆ ಅದನ್ನ ಸುಧಾರಿಸೋಳಕ್ಕೆ ಒಂದು ಅವಕಾಶ ಐತೆ ಅಂತ ಹೇಳಿ ನಾವು ವಾಡಿಕೆ ಅಂತ ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ತೀವಿ. ಪೀಸ್ ಕಮಿಟಿ ಮಾಡೋ ಉದ್ದೇಶ ಏನಂದ್ರೆ, ಒಂದು ಯಾವುದೋ ಹಬ್ಬ ಇರಲಿ, ಯಾವುದೋ ಒಂದು ಬಂದೋಬಸ್ತ್ ಇರಲಿ, ನಾವು ಪಬ್ಲಿಕ್ ಪಾರ್ಟಿಸಿಪೇಷನ್ ತೊಗೊಂಡು ಮಾಡಿದ್ರೆ ಅದು ಸ್ವಲ್ಪ ಪರಿಣಾಮಕಾರಿಯಾಗಿರ್ತೈತಿ. ಮತ್ತು ನಾವು ಪೊಲೀಸರು ಏನು ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತಿನ ದಿವಸ ಪ್ರತಿ ವರ್ಷ ರೀತಿ ಪೀಸ್ ಕಮಿಟಿ ಮೀಟಿಂಗ್ ಮಾಡಿದ್ವಿ. ಮತ್ತು ನಾವು ಪೊಲೀಸ್ ಇಲಾಖೆಯಿಂದ ಈಗ ಆಲ್ರೆಡಿ ಹೇಳಿದ್ರು, ನಮ್ಮ PS ಅವರು ಹೇಳಿರ್ಬೋದು, ಯಾರಿಗೂ ಈ ರಂಜಾನ್ ಹಬ್ಬ ಇರೋದ್ರಿಂದ ಮುಸ್ಲಿಂ ಬಾಂಧವರು ಕೂಡ ಪ್ರೇಯರ್ ಹೋಗೋದು ಬರೋದು ಮಾಡ್ತಿರ್ತಾರ. ಯಾರು ಫೋರ್ಸೇಬಲ್ ಆಗಿ ಬಣ್ಣ ಹಾಕೋದು ಬೇಡ. ಅವ್ರ ಪ್ರೀತಿಯಿಂದ ಬಣ್ಣ ಹಾಕಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ಬಟ್ ಯಾರು ಬೇಡ ಅಂದ ಕೂಡಲೇ ಫೋರ್ಸೇಬಲ್ ಆಗಿ ಇದು ಮಾಡಕ್ ಹೋಗ್ಬಾರ್ದು. ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಏನು ಎಕ್ಸಾಮ್ ಇರ್ತಾವಿಲ್ಲ ನೋಡ್ಬೇಕು. ನಾವೀಗ ಈಗ ಆಲ್ರೆಡಿ ಸೆಕೆಂಡ್ PUC ನಡೀತಿದೆ, SSLC ನಡೀತಿದೆ.
exam second PU ನಡೆದ ಸರ್.
ಒಂದ್ ವೇಳೆ ಯಾರ ಎಕ್ಸಾಮ್ಗೆ ಹೋಗ್ತಿದ್ರೆ ವಿದ್ಯಾರ್ಥಿಗಳು ಫಸ್ಟ್ ಅವ್ರಿಗೆ ಏನು ಮಾಡಕ್ ಹೋಗ್ಬೇಡ್ರಿ. ಫಸ್ಟ್ ಅವ್ರು ಹೋಗ್ಲಿ, ಅವ್ರಿಗೆ ಏನು ಬಣ್ಣ ಎರ್ಸೋದಾದ್ರು ಏನಾದ್ರು ಏನು ಮಾಡೋದು ಬೇಡ. ಪಾಪ ಕಷ್ಟಪಟ್ಟು ಓದಿರ್ತಾರ, ಅವ್ರಿಗೆ ಮತ್ತೆ ಮೈಂಡ್ ಡಿಸ್ಟರ್ಬ್ ಆಗ್ಬಾರ್ದು ಓದ್ತಿರ್ತಾಗ. ಫಸ್ಟ್ ಅದನ್ನ ಪಾಲನೆ ಮಾಡ್ಬೇಕು. ಫಸ್ಟ್ ಏನು ಸಂಬಂಧ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟದ್ದು ಏನಿದೆ ಅದನ್ನ ಪಾಲನೆ ಮಾಡಬೇಕು. ನೆಕ್ಸ್ಟು ಯಾರಿಗೆ ಫೋರ್ಸೇಬಲ್ ಆಗಿ ಮತ್ತೊಬ್ಬರಿಗೆ ಅವ್ರ ಮನಸ್ಸಿಗೆ ಆತಂಕ ಆಗುವಂಗ ನಾವು ಮಾಡಬಾರ್ದು. ಹಬ್ಬ ಆಚರಣೆ ಮಾಡೋಣ, ಎಲ್ಲ ಹಬ್ಬ ಸಂತೋಷಕ್ಕೆ ಇರ್ತಾವ, ನಾವು ಖುಷಿ ಪಡುವಂಗ ನಾವು ಆಚರಣೆ ಮಾಡಬೇಕು. ಬಟ್ ಅದರಿಂದ ಮತ್ತೊಬ್ಬರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಾವು ಪೊಲೀಸ್ ಇಲಾಖೆಯಿಂದ ನಾವು ಸಾಕಷ್ಟು ಬಂದೋಬಸ್ತ್ ಮಾಡ್ಕೋತೀವಿ. ಹೋದ ವರ್ಷ ಬಂದೋಬಸ್ತ್ ಮಾಡ್ರೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಂದೋಬಸ್ತ್ ಮಾಡ್ಕೋತೀವಿ. ಯಾವುದೇ ರೀತಿ ಅಹಿತಕರ ಘಟನೆ ನಡೀಲಾರ್ದಂಗೆ ನೀವು ಎರಡು ಹಬ್ಬ ಆಚರಣೆ ಮಾಡ್ತೀರಿ ಅಂತೇಳಿ ನಮಗೆ ನಂಬಿಕೆ ಇದೆ. ಒಂದು ವೇಳೆ ಏನಾರ ಒಂದಿಬ್ಬರ ಸಂಬಂಧ ಇದೇನಾರ ಹಾಳಾಗುವಂತ ಇಷ್ಟು ವರ್ಷ ನೀವೇನ ಪಾರಂಪರಿಕವಾಗಿ ನೀವು ಇದನ್ನ ನಡ್ಸ್ಕೊಂಡ್ ಬಂದಿರಿ, ಒಂದಿಬ್ಬರ ಸಂಬಂಧ ಏನಾರ ಹಾಳಾಗುವಂಥದ್ದು ಏನಾರ ಕಂಡು ಬಂದ್ರೆ ಅಂಥವ್ರಿಗೆ ನಾವು ಬಿಡಂಗಿಲ್ಲ. ಅವ್ರಿಗೆ ಯಾರು ನೀವು ಹಿಡಿದ್ರು ನಾವು ಕೇಳೋ ಪ್ರಸಕ್ತಿ ಬರಂಗಿಲ್ಲ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಅಂಥವ್ರ ವಿರುದ್ಧ ನಾವು ಕಠಿಣ ಕ್ರಮ ತಗೋತೀವಿ ಅಂತ ಹೇಳಿ. ಅದೇ ರೀತಿ ಈ ಹೋಳಿ ಹಬ್ಬ ಆಚರಣೆ ಏನ್ ಮಾಡ್ತಾರ, ಬಂಡಿಗಳು ಏನ್ರ ಇದ್ರೆ ಬಂಡಿ ಇಲ್ಲಲ್ಲ, ಬಂಡಿ ಇಲ್ಲ.
ಬಂಡಿ ಇಲ್ಲ ಸರ್.
ಅದು ಯಾವ್ದೋ ಒಂದು ಇವೆಂಟ್ ಆರ್ಗನೈಸ್ ಮಾಡ್ತಾರಂದ್ರೆ ಅದು ಆರ್ಗನೈಸರ್ ಜವಾಬ್ದಾರಿ.
ನಾವು ಅದನ್ನ ಎಲ್ಲ ನೀರಿನ ವ್ಯವಸ್ಥೆ, ಓಣೆಯಲ್ಲಿ ಸ್ವಚ್ಛತೆ ವ್ಯವಸ್ಥೆ ಬಗ್ಗೆ ಏನಿತ್ತು ಅಂತ ಹೇಳಿ ನಾವು ಅವರು ಮುಂದೆ ಚೀಫ್ ಆಫೀಸರ್ ಇಲ್ಲ, ಬಂದಿಲ್ಲ ಯಾರು. ಅವ್ರು ಮತ್ತೆ ನಾವು ಕನ್ವೆ ಮಾಡ್ತೀವಿ. ಸರ್ ಕಡೆಯಿಂದ ಆಯ್ತು, ನಾವು ಒಂದು ಲೆಟ್ರ್ ಕೊಟ್ಟು ಅವ್ರು ಕನ್ವೆ ಮಾಡ್ತೀವಿ. ಯಾರಾದರೂ ಹಿರಿಯರು ಮಾತಾಡ್ತಾರೆ ಬಂದಿದ್ದಾರೆ.
ಮುನ್ಸಿಪಾಲ್ಟಿಲಿಂದ ಇವ್ರು ಬಂದಿದ್ದಾರೆ.
ಈಗ ಅವತ್ತೊಂದು ಏನು ವ್ಯವಸ್ಥೆ ಇರ್ತದೆ, ಹೋಳಿ ಹಬ್ಬದ ದಿನ ನೀರಿನ ವ್ಯವಸ್ಥೆ ಸ್ವಲ್ಪ ನೀರು ಪುರಸಭೆ ಪರ ಬಂದೆಲ್ಲ ನೀರಿನ ವ್ಯವಸ್ಥೆ ಏನಿರುತ್ತೆ ಅವತ್ತು ಮಾಡಿದ್ರೆ ಹಬ್ಬದ ದಿನ ಏನಿರುತ್ತೆ ನಮ್ಮ ಇದು ರಂಜಾನ್ ಹಬ್ಬದ ನೀರಿನ ವ್ಯವಸ್ಥೆ ಕೇಳ್ತಾರೆ, ಸ್ವಚ್ಛತೆ ವ್ಯವಸ್ಥೆ ಕೇಳ್ತಾರೆ.
ಪುರಸಭೆ ಪರವಾಗಿ ಬಂದ.
ಅದು ಬಿಟ್ಟರೆ ಏನಿಲ್ಲ, ಅದು ಬಿಟ್ಟರೆ ಏನಿಲ್ಲ, ಅದು ಮಾಡಿಕೊಡಿ. ಮತ್ತು ಹೋಳಿ ಹಬ್ಬದ ನಂತರ ಬಣ್ಣ ಆಡೋ ಟೈಮ್ ಇರ್ತಲ್ಲ, ಬಣ್ಣ ಹಬ್ಬದ ನಂತರ ಇದು ನೀರಿನ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.